ನಮಸ್ತೆ, Terrace Garden and Recipe. ಇವತ್ತಿನ ಚಾ ವಿಡಿಯೋದಲ್ಲಿ ನಾನು ರೀ ಇಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಇಲ್ಲಿಂದ ಅದು ಔಷಧಿ ಎಲ್ಲ ಹೊಡೆದಾದ್ಮೇಲೆ ನೋಡಿ ಇಲ್ಲಿರೋವೆಲ್ಲ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇಲ್ಲಿ ಬುಷ್ಯ ಬೆಳೆದಿರೋದ್ರಿಂದ ಇಲ್ಲೂ ನಾನು ಹೇಳಿದ್ನಲ್ಲ ಅದೇ ಥರ ಹುಳ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದ ಇವನ್ನೆಲ್ಲ ಸ್ವಲ್ಪ ಎಲ್ಲ ಪ್ರೂನ್ ಮಾಡ್ಕೊಂಡು ರೀಪಾಟ್ ಮಾಡ್ಕೊಳ್ಳೋವಾಗ ಅಲ್ಲಲ್ಲೇ ರೀಪಾಟ್ ಮಾಡ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಭಾನುವಾರ ಮಾಡಿದ ವಿಡಿಯೋ. ಭಾನುವಾರ ಮಾಡಿರೋದ್ರಿಂದ ಸಾಯಂಕಾಲದವರೆಗೂ ಮಾಡಿದ್ದಾಯಿತು ಅದನ್ನು. ಇಲ್ಲಿ ಅಂದರೆ ತುಂಬ ಹೊತ್ತಾಯಿತು ಇದಿಷ್ಟು ಕೆಲಸ ಮಾಡೋಕ್ಕೆ. ಇದನ್ನೆಲ್ಲ ತೆಗೆದು ಯಾವ ಥರ ಕ್ಲೀನ್ ಮಾಡ್ತೀನಿ. ತುಳಸಿ ಗಿಡನೂ ತುಂಬ ಡಲ್ ಆಗ್ಬಿಟ್ಟಿದೆ ಆ ಥರ ಹುಳ ಬಂದಿರೋದಕ್ಕೆ. ಅದನ್ನು ತೋರಿಸ್ತೀನಿ ನಿಮಗೆ. ಮರಗನೂ ಒಂದು ಹಂಗಾಗಿದೆ, ಇನ್ನೊಂದು ಚೆನ್ನಾಗಿದೆ. ಇದು ನೀಮ್ ಗ್ರಾಸು, ಅದನ್ನು ಸ್ವಲ್ಪ ಒಣಗ್ತಾ ಇದೆ. ಅದನ್ನು ತೆಗೆದ್ಬಿಟ್ಟು ಮತ್ತೆ ಒಂದು ಒಂದು ಇಡ್ತೀನಿ, ನಮಿಕ್ಕಿದ್ದು ಮತ್ತೆ ಯಾರಿಗಾರು ಇದು ಮಹೇಶ್ ಕೇಳಿದ್ದ ಕೊಡ್ತೀನಿ. ಈ ಥರ ನಾವು ಬೇಡದೇ ಇರೋದು ರೀಪಾಟ್ ಮಾಡ್ಕೊಂಡ್ರೇ ವಾಸಿ. ತುಂಬ ಹುಳ ಆದಾಗ ನಾವು ರೀಪಾಟ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಅವನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇರೋ ಎಲೆ ಎಲ್ಲ ತೆಗೆದ್ಬಿಟ್ಟು ರೀಪಾಟ್ ಮಾಡ್ಕೊಂಡ್ರೆ ಮತ್ತೆ ಇದು ಇದಾಗುತ್ತೆ. ಆ ರೀಪಾಟ್ ಮಾಡೋವಾಗ ಏನೇನು ಹಾಕ್ತೀನಿ, ಏನು ಮಾಡ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಗಾರ್ಡನ್ ಮಾಡೋರು ಎಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೋಡಿ ಅಲ್ಲೆಲ್ಲ ಗಾರ್ಡ ಇದು ಗಿಡಗಳೆಲ್ಲ ತೆಗೆದ್ಮೇಲೆ ಈ ಕಲ್ಲುಗಳು ತೆಗೆದ್ಬಿಟ್ಟು ಗುಡಿಸ್ಬಿಟ್ಟು ಇಡ್ತಾಯಿದ್ದೀವಿ ನಾವು. ಅಲ್ಲಿ ಕೆಳಗಡೆ ತುಂಬ ಮಣ್ಣಿರುತ್ತೆ, ನೀರು ಹಾಕಿ ನೀರು ಹಾಕಿ ಕೆಳಗಡೆಯಿಂದ ಸ್ವಲ್ಪ ಸ್ವಲ್ಪ ಮಣ್ಣು ಹೋಗೇ ಇರುತ್ತಲ್ವ ನೋಡಿ. ಅಷ್ಟು ಎಷ್ಟೇ ನೀಟಾಗಿ ಗುಡಿಸಿದ್ರೂ ಕಲ್ಲು ಕೆಳಗಡೆ ಒಂಚೂರು ಚೂರು ಮಣ್ಣಿರುತ್ತೆ. ಅದನ್ನೆಲ್ಲ ಗುಡಿಸ್ಬಿಟ್ಟು ಮತ್ತೆ ಇವಾಗ ಕಲ್ಲು ಜೋಡಿಸಿದ್ದೀವಿ. ಜೋಡಿಸ್ಬಿಟ್ಟು ಇಡ್ತೀವಿ. ಆವಾಗ ಕಲ್ಲು ತೆಗೆದಾಗ ಒಂದು ಬಂಡೆ ಬೇರೆ ಒಡೆದೋಯ್ತು. ಆವಾಗ ಇಡೋವಾಗ ನಮಗೆ ತುಂಬ ಕ ಕೆಲಸ ಕೊಡ್ತದು, ಸರಿಯಾಗಿ ಕೂತ್ಕೊಳ್ತಾ ಇರಲಿಲ್ಲ ಎಲ್ಲಿ ಕೂಡ್ಸೋಕ್ಕೂ. ಇಲ್ಲಿ ಪಿಲ್ಲರ್ ಅಡ್ಡ ಇರೋದ್ರಿಂದ ಇದು ಬೇರೆ ಕಲ್ಲು ಒಡೆದಿರೋವೇ ನಾನು ನಾನು ಸರಿಯಾಗಿರೋ ಕಲ್ಲುಗಳೆಲ್ಲ ಅವಾಗಾಗ ಮಾಡೋವಾಗ ಒಡೆದಿರೋ ಕಡ್ಡೆಲ್ಲ ಕಲ್ಲುಗಳೇ ಜೋಡಿಸ್ಬಿಟ್ಟು ಇಡ್ತಾಯಿದ್ದೀನಿ. ನೋಡಿ ತುಳಸಿ ಗಿಡ ಯಾವ ಥರ ಆಗಿದೆ ಅಂತ. ಗ್ರೀನ್ನೆಸ್ಸೇ ಇಲ್ಲ, ಒಂಥರ ಒಣಗಿದ ಎಲೆ ಇದ್ದಂಗೆ ಇದ್ದಾವೆ. ನಾನಿವಾಗ ಅದರಲ್ಲಿ ಒಣಗಿರೋ ಕಡ್ಡಿ ಎಲೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮಣ್ಣು ಲೂಸ್ ಮಾಡ್ತೀನಿ. ನೋಡಿ ಈ ಥರ ಒಣಗಿ ಇದು ತುಳಸಿ ಗಿಡ ಕಡ್ಡಿ ಚಿಕ್ಕದಾಗಿದ್ರೂ ಒಣಗಿರೋ ಕಡ್ಡಿ ತುಂಬ ಗಟ್ಟಿ ಇರುತ್ತೆ, ಹಾರ್ಡಿರುತ್ತೆ. ಅದಕ್ಕೆ ಈ ಥರ ಕಟ್ ಮಾಡ್ಬೇಕು. ಕತ್ರಿಲಿ ಬೇಗ ಕಟ್ಟೇ ಆಗಲ್ಲ, ಅದು ಕಟರಲ್ಲೇ ಕಟ್ ಮಾಡ್ಬೇಕು, ಆ ಥರ ಇರುತ್ತೆ, ಅಷ್ಟು ಗಟ್ಟಿ ಇರುತ್ತೆ. ನೋಡೋಕೆ ಚಿಕ್ಕದಾಗೇ ಇರುತ್ತೆ ಕ ಕ ಒಣಗಿರೋ ಕಡ್ಡಿ. ಅದರಿಂದ ನಾನು ಅದನ್ನು ಕಟರಲ್ಲೇ ಎಲ್ಲ ಕಡೆ ನೋಡಿ ನೋಡಿ ಹುಡುಕಿ ಹುಡುಕಿ ಫಸ್ಟು ಒಣಗಿರೋದೆಲ್ಲ ತೆಗಿತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಒಣಗಿರೋದು ಎಷ್ಟೊಂದು ಇದೆ ಅದರಲ್ಲಿ. ಅದೆಲ್ಲ ತೆಗೆದ್ಮೇಲೆ ಆಮೇಲೆ ಹುಳ ಬೇರೆ ನೋಡಿ, ಅದಲ್ಲಿ ಹುಳ ಸಿಕ್ತು. ನಾನು ಬೇರೆ ಕಡೆ ಆರುತ್ತೆ ಅಂತ ಕೈಯಲ್ಲಿ ಹಂಗೆ ಒಸಗ್ಬಿಟ್ಟು ಹಾಕಿದ್ದು. ಹಾಕ್ಬಿಟ್ಟು ನಾ ಕೆಳಗಡೆ ಇತ್ತು ನೋಡಿ ಹುಳ ಅದು. ಇವಾಗ ಅದನ್ನು ಒಸಗಾಕಿ ಆಮೇಲೆ ಅಲ್ಲಿರೋ ಕ ಕಟಿಂಗು ಇದು ಮಾಡ್ತೀನಿ. ಎಲ್ಲೆಲ್ಲಿ ಹುಳ ಅಟ್ಯಾಕ್ ಆಗಿದ್ದಾವೋ ಅಲ್ಲೆಲ್ಲ ಎಲೆ ಒಣಗಿಬಿಟ್ಟು ಕಡ್ಡಿನೂ ಒಣಗ್ತಾ ಇದ್ದಾವೆ. ಪ್ರತಿಯೊಂದು ಗಿಡದಲ್ಲೂ ಅದೇ ಥರ ಆಗಿರೋದು ನೋಡಿ. ಇಲ್ಲಿ ಎಲೆ ನೋಡಿ, ಇದು ಈ ಥರ ಎಲೆ ಒಳಗೆ ಹಂಗೆ ಆಗಿರುತ್ತೆ. ನಾವು ಹಿಂಗೆ ಕ್ಯೂ ಚೆನ್ನಾಗಿ ಪ್ರೆಸ್ ಮಾಡಿ ಹಾಕ್ಬೇಕು. ಅಲ್ಲಿ ಮತ್ತೆ ಅದು ಬೇರೆ ಕಡೆ ಹೋಗಿ ಹಾರ್ಕೊಂಡು ಕುತ್ಕೊಳ್ಳೋ ಚಾನ್ಸ್ ಇರುತ್ತೆ. ಆಮೇಲೆ ಇನ್ನೂ ಒಂದು ಇವಾಗ ಇವಾಗ ಅಟ್ಯಾಕ್ ಆಗುತ್ತೆ, ಸರಿ ಇಲ್ಲ ಎಲೆ ಅನಿಸಿದ್ವು ಕೂಡ ನೀವು ಪೂರ್ತಿ ತೆಗೆದ್ಬಿಡಿ. ಇಲ್ಲ ಅಂದ್ರೆಗಿನ ಅದು ಮತ್ತೆ ಎಲ್ಲರೂ ಒಂದು ಚೂರು ಉಳ್ಕೊಂಡ್ರೂ ಮತ್ತೆ ನಮಗೆ ಸ್ಪ್ರೆಡ್ ಆಗುತ್ತೆ. ಏನೇ ಸ್ಪ್ರೆಡ್ ಆದರೂ ಇನ್ನೂ ವಾರದಾಗ ಎರಡು ಸರಿ ಮಾಡಬೇಕು, ಔಷಧಿ ಹೊಡಿಬೇಕು ಅದಕ್ಕೆ ಏನಾರು. ಇವಾಗ ನಾನು ಆದಷ್ಟು ನಾನು ಯಾವ್ಯಾವ ನನಗೆ ಸರಿ ಇಲ್ಲ, ಇವು ಹೆಲ್ದಿಯಾಗಿಲ್ಲ ಅನ್ನೋದು ಎಲೆ ಕಟ್ಟಿಂಗು ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದೇ ತುಂಬ ಹೊತ್ತಾಯಿತು ಈ ತುಳಸಿ ಗಿಡ. ಯಾಕೆಂದರೆ ಇವಾಗ ತುಳಸಿ ಗಿಡ ನನಗೆ ಎಲ್ಲಿದ್ದಾವೋ ಸಸಿಗಳು ಇದ್ದರೆ ಹೊಸ ಸಸಿನೇ ಇಡ್ಬೋದು. ಇವಾಗ ಸದ್ಯಕ್ಕೆ ಬೇಡ, ಕೆಲಸ ಇರೋದ್ರಲ್ಲಿ ಎಲ್ಲೆಲ್ಲೇ ಇದ್ದಾವೋ ಹುಡ್ಕೊಂಡು ಮತ್ತೆ ಇಡೋದು ಅಂತೇಳ್ಬಿಟ್ಟು ಇರೋದನ್ನೇ ಸ್ವಲ್ಪ ದಿನ. ಯಾಕೆಂದರೆ ಭಾನುವಾರ ಮಾಡಿದ್ದು ಸೋಮವಾರ ಕೊನೆ ಕೋರ ಕಾರ್ತಿಕ್ ಸೋಮವಾರ ಅವತ್ತು ತುಳಸಿ ಪೂಜೆನೂ ಮಾಡಬೇಕಾಗಿತ್ತು. ಅದರಿಂದ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದು ನಾನು. ಇದನ್ನು ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಕ್ಕಾಗುತ್ತೆ ಅಂತ. ನೋಡಿ ಎಷ್ಟು ನೀವು ನೋಡ್ತಿದ್ದಂಗೆ ಎಷ್ಟೊತ್ತಾಯಿತು ನಾನು ಅದು ಕ್ಲೀನ್ ಮಾಡೋಕ್ಕೆ. ನಾನು ಅಲ್ಲಿಗೂ ಪೂರ್ತಿ ವಿಡಿಯೋ ತೋರಿಸಿಲ್ಲ ನಿಮಗೆ. ಇದರಲ್ಲಿ ಕೂ ಪೂರ್ತಿ ಒಂದು ಗಿಡಕ್ಕೆ ಪೂರ್ತಿ ರಿಪೇರಿ ಮಾಡೋಕ್ಕೆ ತುಂಬ ಹೊತ್ತಾಗುತ್ತೆ. ಅಷ್ಟೊತ್ತು ಮಾಡಿಸಿದ್ರು ನೋಡಿಸಿದ್ರೂ ಬೋರಾಗುತ್ತೆ ನಿಮಗೆ. ಒಂದೊಂದು ಸರಿ ತುಂಬ ಬೇಜಾರಾಗ್ಬಿಡುತ್ತೆ. ಎಲ್ಲರೂ ಹೋಗಿ ಬಂದಾಗ ಇಷ್ಟು ಕೆಲಸಗಳು ಇದ್ದಾಗ ಈ ಥರ ಆಗ್ಬಿಟ್ರೆ ಎಷ್ಟು ಬೇಜಾರು ಅನಿಸ್ಬಿಡುತ್ತೆ ನೋಡಿ. ಎಲ್ಲ ನಾನು ತಿರುಗಿಸಿ ಆ ಕಡೆ ತಿರುಗಿಸಿ ಈ ಕಡೆ ತಿರುಗಿಸಿ ನೋಡ್ದಂಗೆಲ್ಲ ಕಾಣಿಸ್ತಾ ಇತ್ತು ಒಂದೊಂದು. ಕೊನೆಗೆ ಅದ್ರ ಬೀಜ ಬೀಜ ಏನು ಇರಲಿಲ್ಲ ನನಗೆ. ಹೋದ ಸರಿ ಬಂದಾಗ ಬೀಜ ತೆಗೆದಿದ್ದೆ, ಆದರೆ ಬೀಜ ಬಿಡೋಕ್ಕೆ ಗಿಡನೇ ಹೆಲ್ದಿ ಇಲ್ವಲ್ಲ, ಅದರಿಂದ ಬೀಜನೂ ಆಗಿಲ್ಲ. ಇರೋ ಎಲೆ ಒಣಗಿ ಅದು ಕಡ್ಡಿಗಳು ಒಣಗ್ತಾ ಇದ್ದಾವೆ. ಇನ್ನೊಂದು ಸ್ವಲ್ಪ ಜೀವ ಇದೆ ಅದರಲ್ಲಿ. ಅದರಲ್ಲಿ ಒಂದು ಎರಡು ಮೂರು ಸಸಿ ಸೇರಿಸಿ ಇಟ್ಟಿದ್ದೆ ನಾನು. ಅದರಿಂದ ಒಂದೊಂದು ಸಸಿ ಚೆನ್ನಾಗಿದ್ದಾವೆ, ಒಂದೊಂದು ಪೂರ್ತಿ ಒಣಗೋಗಿದ್ವು. ಅವನ್ನ ಬೇರು ಸಮೇತ ತೆಗೆದಾಕಿದೆ ನಾನು ಒಣಗೋಗಿರೋವನ್ನ. ಇನ್ನು ಪೂರ್ತಿ ಒಣಗೋಗಿರೋ ಇದ್ದರೂ ವೇಸ್ಟು ಅಂತ. ಮತ್ತು ಗಾರ್ಡನ್ನು ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲರೂ ಹೊಸ ಸಸಿಗಳು ಸಿಕ್ಕರೆ ಆವಾಗ ಇವನ್ನ ತೆಗೆದು ಅವನ್ನ ಇಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಅದೇ ಥರ ಮಾಡಿದ್ದೀನಿ. ಇದು ಎಲ್ಲ ಕಟ್ ಮಾಡಿ ಎಲ್ಲ ಆದಮೇಲೂ ಈ ಥರ ಕೈಯಲ್ಲಿ ಚೆನ್ನಾಗಿ ಒದರಿದ್ರೆ ಎಲ್ಲರೂ ನಮಗೆ ಕಣ್ಣು ತಪ್ಪಿ ಹೋಗಿರೋದ್ರಲ್ಲಿ ಎಲೆಗಳೆಲ್ಲ ಉದುರುತ್ತೆ. ಎಲೆಗಳು ಕ ಸಣ್ಣ ಸಣ್ಣ ಕಡ್ಡಿ ಇದ್ದರೆ ಅವೆಲ್ಲ ಉದುರೋಗುತ್ತೆ. ಆವಾಗ ನಾವು ಕೆಳಗಡೆ ಮಣ್ಣು ಮೇಲೆ ಫಸ್ಟ್ ಮಣ್ಣು ಮಾತ್ರ ಅಪ್ಪಿತಪ್ಪಿನೂ ನೀವು ಮಣ್ಣು ಲೂಸ್ ಮಾಡ್ಕೋಬೇಡಿ. ಫಸ್ಟ್ ಇದೆಲ್ಲ ಕೆಲಸ ಮುಗಿದ ಮೇಲೇ ಮಣ್ಣು ಲೂಸ್ ಮಾಡಬೇಕು. ಇಲ್ಲ ಅಂದ್ರೆಗಿನ ನಿಮಗೆ ಮಣ್ಣಲ್ಲಿ ಮತ್ತೆ ಸೇರ್ಕೊಳ್ಳುತ್ತೆ ಅದು. ಇವಾಗ ನಾನು ಮಣ್ಣು ಮೇಲೆ ಉದುರಿರೋ ಎಲೆ ಪಲೆ ಎಲ್ಲ ತೆಗೆದ್ಬಿಟ್ಟು ಲೈಟಾಗಿ ಒಂದು ಲೇಯರ್ ಮಣ್ಣು ಕೂಡ ತೆಗೆದಾಕ್ಬಿಡ್ತೀನಿ ನಾನು. ತೆಗೆದಾಕಿದ್ಮೇಲೆ ನಾವು ಇದು ಮಾಡಬೇಕು. ನಾನು ಹೋದ ಸರಿ ಬಂದಾಗ ಸ್ವಲ್ಪ ತುಳಸಿ ಗಿಡ ಸ್ವಲ್ಪ ಮಣ್ಣು ಲೂಸ್ ಮಾಡಿ ಎಪ್ಸಮ್ ಸಾಲ್ಟ್ ಹಾಕೋಗಿದ್ದೆ. ಆದರೆ ಇದು ಈ ಥರ ಇರೋದು ನೋಡಿದರೆ ಆ ಎಪ್ಸಮ್ ಸಾಲ್ಟ್ ಕೂಡ ಕೆಲಸ ಮಾಡಿಲ್ಲ ಇದರಲ್ಲಿ ಆ ಹುಳ ಇರೋದ್ರಿಂದ. ಈ ಥರ ತುಳಸಿ ಗಿಡ ಇವಾಗ ಬಿಸಿಲಿದ್ರೂ ಚೆನ್ನಾಗಿರುತ್ತೆ, ಚಳಿಗಾಲಕ್ಕೆ ಒಂದು ಸ್ವಲ್ಪ ಡಲ್ಲಾಗುತ್ತೆ ತುಳಸಿ ಗಿಡ. ಆದರೆ ಇಷ್ಟೊಂದು ಡಲ್ಲಾಗಲ್ಲ, ನೋಡ್ಕೊತ ಇರಬೇಕು. ಬಿಸಿಲಿರೋ ಜಾಗದಾಗ ಇಟ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಚಳಿಗಾಲ ಆದ್ರೂ ಬೆಳಗ್ಗೆ ಹೊತ್ತು ಬಿಸಿಲಿರುತ್ತಲ್ವ, ಬಿಸಿಲು ಬೀಳೋ ಜಾಗದಾಗ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಅದ್ರ ಹೊಸ ಸಸಿ ಸಿಕ್ಕಾಗ ಇದರಲ್ಲಿ ಇಡ್ತೀನಿ ನೋಡಿ. ಒಂದು ಸ್ವಲ್ಪ ಫಂಗಸ್ ಇರ್ಬೋದು ಅಂತ ನನಗೆ ಡೌಟ್ ಮೇಲೆ ಸ್ವಲ್ಪ ಬೂದಿ ಹಾಕ್ತಾಯಿದ್ದೀನಿ. ಬೂದಿ ಹಾಕಿ ಚೆನ್ನಾಗಿ ಮಣ್ಣಲ್ಲಿ ಕಲಿಸ್ತಾ ಇದ್ದೀನಿ. ಮಣ್ಣೊಳಗೆ ಅಕಸ್ಮಾತ್ ನಮಗೆ ಕಾಣದೆ ಫಂಗಸ್ ಏನಾರು ಅದರಲ್ಲಿ ಹುಳನೋ ಫಂಗಸ್ಸೋ ಉಳ್ಕೊಂಡ್ರೆ ಅವು ಸಾಯುತ್ತೆ ಅಂತ. ನಿಮ್ಮ ಹತ್ರ ಬೂದಿ ಇಲ್ಲ ಅಂದರೆ ಅರಿಶಿನ ಹಾಕಿ, ಚಕ್ಕೆ ಪುಡಿ ಹಾಕಿ ಆ ಥರ ಮಾಡ್ಕೋಬೋದು. ಬೂದಿನೇ ಹಾಕಬೇಕು ಅಂತ ಏನಿಲ್ಲ. ಇವೆರಡು ಮೂರರಲ್ಲಿ ಯಾವ್ದು ಬೇಕಾದ್ರೂ ನಿಮಗೆ ಯಾವುದು ಆಗುತ್ತೋ ಅದನ್ನು ಹಾಕ್ಕೋಬೋದು. ಚಕ್ಕೆ ಪುಡಿನೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಮೇಲೆ ಇದರಲ್ಲಿರೋ ತುಳಸಿ ಗಿಡ ತುಂಬಾ ಒಣಗೇ ಹೋಗಿತ್ತು, ಅದಕ್ಕೆ ನಾನು ಪೂರ್ತಿ ತೆಗೆದ್ಬಿಟ್ಟೆ. ಅದರಲ್ಲಿ ಎರಡರಲ್ಲಿ ಇಟ್ಕೊಂಡಿದ್ದೆ ತುಳಸಿ ಗಿಡ. ಕೊನೆಗೆ ಇದರಲ್ಲೇ ಹಂಗೆ ಮಣ್ಣು ಲೂಸ್ ಮಾಡಿ ಬೇರೆ ಗಿಡ ಹಾಕೋಣ ಅಂತ ನೋಡಿದೆ. ಆದಷ್ಟು ಮಣ್ಣು ಲೂಸ್ ಮಾಡಿದೆ, ಆದರೆ ಕೆಳಗಡೆ ತುಂಬ ಗಟ್ಟಿಯಾದಂಗೆ ಅನ್ನಿಸ್ತು. ನೋಡಿ ನೋಡಿ ಕೊನೆಗೆ ನಾನು ಇದನ್ನು ರೀಪಾಟೇ ಮಾಡಿದ್ರೆ ಒಳ್ಳೇದು ಅಂದ್ಕೊಂಡು ರೀಪಾಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನು ಗಿಡದು ಇಡೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ತುಳಸಿ ಸಸಿಗಳು ಇವಾಗ ಸಿಕ್ಕಿಲ್ಲ. ಯಾಕೆಂದರೆ ಒಂದು ಪೂಜೆ ಮಾಡೋಕ್ಕೆ ಇಟ್ಕೊಂಡ್ರೆ ಇನ್ನೊಂದು ತುಳಸಿ ಗಿಡ ಎಕ್ಸ್ಟ್ರಾ ಇಟ್ಕೊಂಡ್ರೆ ನಮಗೆ ಪೂಜೆಗೆ ಬರುತ್ತೆ. ಅದರಿಂದ ಅಂದ್ಕೊಂಡೆ ನೋಡಿ ಅದು ಬರಲಿಲ್ಲ ಅಂಥೇಳಿ ಒಂದು ಟಬ್ ತಗೊಂಡೆ. ಆ ಟಬ್ಬಲ್ಲೂ ಒಂದು ವೈಟ್ ಹುಳ ಸೇರ್ಕೊಂಡಿತ್ತು. ಅದನ್ನು ಕೈಯಲ್ಲೇ ಹೊಸ್ಕಾಕ್ಬಿಟ್ಟು ನಾನು ಇವಾಗ ಆ ಟಬ್ಬಲ್ಲಿ ಮಣ್ಣು ಹಾಕ್ತಾಯಿದ್ದೀನಿ. ಪೂರ್ತಿ ಸುರಿಸ್ಬಿಟ್ರೆ ನಮಗೆ ಗೊತ್ತಾಗುತ್ತೆ ಅದು ಕೆಳಗಡೆ ಮ ಮೇಲೆ ಕೆಳಗೆ ಮಣ್ಣು ಆದಂಗೂ ಆಯಿತು, ಗಟ್ಟಿ ಇರೋದೆಲ್ಲ ಬಂದ್ಬಿಡುತ್ತೆ. ನೋಡಿ ಇಷ್ಟು ಗಟ್ಟಿ ಇದೆ ಕೆಳಗಡೆ. ನಾವು ಎಷ್ಟು ಆಳವಾಗಿ ತಿವಿದ್ರೂ ಆ ಗಟ್ಟಿ ಇರೋ ಮಣ್ಣು ಒಡೆಯಲ್ಲ. ಅದರಿಂದ ನೀವು ರೀಪಾಟ್ ಮಾಡ್ಕೊಳ್ಳೋದು ಈಜಿ. ನಾನು ಕ್ಲೀ ನನಗೆ ಹೇಳೋದ್ರಕ್ಕಿಂತ ಪಾಟ್ಗಳು ಕ್ಲೀನ್ ಮಾಡೋ ತುಂಬ ಗಲೀಜಾಗಿದ್ದಾವೆ ಅಂದರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಣ್ಣು ಸುರಿದ್ಬಿಟ್ಟು ಮತ್ತೆ ಮೇಲೆ ಕೆಳಗೆ ಮಾಡಿ ಅದಕ್ಕೆ ಏನಾದ್ರು ಕಲಿಸ್ಬಿಟ್ಟು ರೀಪಾಟ್ ಮಾಡ್ಕೊಂಡ್ರೂ ಚೆನ್ನಾಗಿ ಬೆಳೆ ಇದಾಗುತ್ತೆ. ನೀವು ಪಾಟು ತೊಳೆದಿದ್ರೂ ಪರವಾಗಿಲ್ಲ, ಇದು ಮಣ್ಣಿನ ಪಾಟ್ ಅಲ್ವಾ, ಅದರಿಂದ ಏನೂ ಇರಲಿಲ್ಲ. ಕೆಳಗೆ ಮೇಲೆ ಎಲ್ಲ ನೋಡಿದೆ ನಾನು. ಎಲ್ಲರೂ ಒಂಚೂರು ಬಲೆ ಥರ ಇದ್ದರೆ ಅದನ್ನು ಕೈಯಲ್ಲೇ ತೆಗೆದಾಕ್ತೆ ನಾನು. ಇವಾಗ ಆ ಮಣ್ಣು ಗಟ್ಟಿಯಾಗಿರೋದೆಲ್ಲ ನಾನು ಕೈಯಿಂದ ಹೊಡಿತಾ ಇದ್ದೀನಿ. ಮಣ್ಣು ತುಂಬ ಅಂಟಂಟೇನಿಲ್ಲ, ಆದರೆ ಕೆಳಗಡೆ ನೀರು ಇಳಿದಿರಲ್ಲ. ನಾವು ದಿನ ನೀರು ಹಾಕಿ ನೀರು ಹಾಕಿ ಕೆಳಗಡೆ ಮಣ್ಣು ಗಂಟು ಗಂಟು ಆಗ್ಬಿಟ್ಟಿರುತ್ತೆ ದಪ್ಪಗೆ. ನೋಡಿ ಎರಡು ಕೈಯಿಂದ ಹೊಡೆದ್ರೇ ಅದು ಒಡೆಯೋದು, ಆ ಥರ ಆಗಿರುತ್ತೆ. ಅದು ಅಲ್ಲದೆ ಕೆಳಗಡೆ ಮಣ್ಣು ಮೇಲ್ಗಡೆ ಮಣ್ಣು ಸ್ವಲ್ಪ ಮಿಕ್ಸ್ ಮಾಡೋದ್ರಿಂದ ಕೆಳಗಡೆ ಮಣ್ಣಲ್ಲಿ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಒಳ್ಳೆವಿದ್ದರೆ ಮೇಲ್ಗಡೆ ಮಣ್ಣಿಗೂ ಸೇರುತ್ತೆ, ಎಲ್ಲ ಕಡೆ ಸ್ಪ್ರೆಡ್ ಆಗ್ತವೆ ಬ್ಯಾಕ್ಟೀರಿಯಾ. ಇವಾಗ ನಾವು ಅದಕ್ಕೇನಾದ್ರು ಗೊಬ್ಬರ ಅಥವಾ ಬೂದಿನೂ ಅಷ್ಟೇ, ಪೆಸ್ಟಿಸ ಫಂಗಸ್ಗೂ ಒಳ್ಳೆಯದು, ಗೊಬ್ಬರ ಆಗು ಕೆಲಸ ಮಾಡುತ್ತೆ ಬೂದಿ. ಚಳಿಗಾಲ ಬೇರೆ ಅಲ್ವಾ, ಚಳಿಗಾಲ ಬೂದಿ ಹಾಕ್ಕೊಳ್ಳೋದ್ರಿಂದ ಇನ್ನೂ ಒಳ್ಳೆಯದು. ಬೇಸಿಗೆಯಲ್ಲಿ ಮಾತ್ರ ಹಾಕಬಾರ್ದು. ಎಷ್ಟೇ ಒಳ್ಳೆಯದು ಅಂದ್ರೂ ಒಂದು ತಿಂಗ್ಳಿಗೆ ಒಂದು ಸರಿ ಹಾಕಬೇಕು, ಒಂದು ತಿಂಗಳು ಎರಡು ತಿಂಗಳಿಗೋ ಪದೇ ಪದೇ ಹಾಕಿದ್ರೂ ಗಿಡ ಹೀಟ್ ಬಂದು ಸತ್ತೋಗೋ ಚಾನ್ಸ್ ಇರುತ್ತೆ. ಅದನ್ನೊಂದು ಗಮನ ಇಟ್ಕೋಬೇಕು ಬೂದಿ ಹಾಕೋದು. ಅರಿಶಿನ ಬೇಕಾದ್ರೆ ನೀವು ಹದಿನೈದು ದಿನಕ್ಕೆ ಒಂದು ಸರಿ, ತಿಂಗ್ಳಿಗೆ ಒಂದು ಸರಿ ಹಾಕೋಬೋದು. ಮೇಲ್ಮೇಲೆ ಒಂಚೂರು ಇರುವೆಗಳು ಬರೋಲ್ಲ, ಫಂಗಸ್ಸು ಅಟ್ಯಾಕ್ ಆಗೋಲ್ಲ. ಚಕ್ಕೆ ಪುಡಿನೂ ಅಷ್ಟೇ, ಅದೂ ಅಷ್ಟೇ, ಇರುವೆಗಳು ಬರೋಲ್ಲ, ಫಂಗಸ್ಗೂ ಇದಾಗುತ್ತೆ. ಅದಕ್ಕೆ ಬೇರುಗಳು ಚೆನ್ನಾಗಿ ಬೆಳೆಯುತ್ತೆ. ನಾನು ಇರುವೆಗಳಿಗೆ ಅಂತ ಹೇಳಿದಾಗ ಅದನ್ನೆಲ್ಲ ಹೇಳಿದ್ದೀನಿ ನಾನು, ಚಕ್ಕೆ ಪುಡಿ, ಅರಿಶಿನ, ಆಮೇಲೆ ಪೌಡ್ರು ಯಾವುದ್ಯಾವುದು. ಆಮೇಲೆ ನೋಡಿ ಗಿಡ ಇದರಲ್ಲಿ ತುಳಸಿ ಗಿಡ ಒಣಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ತೆಗೆದಿದ್ನಲ್ಲ, ಅದನ್ನು ನಾನು ಕಟ್ ಮಾಡಿ ಕಟ್ ಮಾಡಿ ಅದೇ ಪಾಟ್ಗಲ್ಲೇ ಹಾಕ್ತಾಯಿದ್ದೀನಿ ಕೆಳಗಡೆ. ಅದು ಗೊಬ್ಬರ ಆಗಲಿ ಅನ್ನೋ ಇದಕ್ಕೆ.
ಹಾಕ್ಬಿಟ್ಟು ನಾವು ಮೇಲೆ ರಿಪಾಟ್ ಮಾಡಿದರೆ ಅದು ಕೆಳಗಡೆ ಸ್ವಲ್ಪ ದಿನಕ್ಕೆ ನೀರು ಹಾಕ್ತಾ ಹಾಕ್ತಾ ಕೆಳಗಡೆ ಗೊಬ್ಬರ ಆಗುತ್ತೆ. ಈ ಥರ ಮಾಡ್ಕೊಬೋದು ನೀವು. ಅಲ್ಲಿ ಅದರಲ್ಲಿ ಕಿತ್ತಿರೋ ಗಿಡ ಏನಾದ್ರು ಹುಳ ಪಳ ಇರೋದೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿರೋ ಕಡ್ಡಿ, ದಪ್ಪ ಕಡ್ಡಿ ಆದ್ರೂ ಸ ನಿಧಾನವಾಗಿ ಒಣಗಿ, ಅಲ್ಲ ನೆಂದು ಒಣಗಿ ಅದು ಗೊಬ್ಬರ ಆಗೋಗುತ್ತೆ. ನಿಧಾನವಾಗಿ ನಾವೇನಾದ್ರು ಗಿಡ ಹಾಕಿದಾಗ ಅದು ಬೇರು ಎಳ್ಕೊಂಡಾಗ ಆವಾಗ ಗೊಬ್ಬರ ಸಿಗುತ್ತೆ. ನೋಡಿ ನೋಡಿ ನಾನು ಆ ತುಳಸಿ ಗಿಡನೇ ಇಟ್ಟಿರೋದು ಬರೀ ಅದರಗಳದ್ದು ಅದೇ ಗಿಡ ಅದೇ ಪಾಟಲ್ಲೇ ಇಟ್ಬಿಟ್ಟು ರಿಪಾಟ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇನ್ನೊಂಚೂರು ಹಸ್ರೆಲೆ ಅದು ಇದು ಇದ್ದಿದ್ದೆಲ್ಲ ಇಟ್ಬಿಟ್ಟು ಮಾಡ್ತೀನಿ. ಕಿಚನ್ ವೇಸ್ಟ್ ಏನೋ ಸ್ವಲ್ಪ ಇತ್ತು, ಅದಕ್ಕೆ ಎಷ್ಟೊಂದು ಗಿಡಗಳು ಇದ್ವಲ್ಲ ರಿಪಾಟ್ ಮಾಡೋಕ್ಕೆ, ಯಾವಕ್ಕೆ ಇಂಪಾರ್ಟೆಂಟೋ ಅದಕ್ಕೆ ಹಾಕೋಣ ಅಂದ್ಕೊಂಡಿದ್ದೀನಿ. ಈ ಥರ ನೀವು ವೇಸ್ಟ್ ಹಾಕಿ ರಿಪಾಟ್ ಮಾಡೋದ್ರಿಂದ ಮಣ್ಣನ್ನು ಕಮ್ಮಿ ಹಿಡಿಯುತ್ತೆ, ಅದ್ರಾಗ ಹಾಕಿರೋ ಗಿಡಗಳು ಕೂಡ ಹೆಲ್ದಿಯಾಗಿ ಬೆಳೀತವೆ. ನೋಡಿ, ಇದನ್ನು ನಾವು ಮೇಲೆ ಹಾಕಿರೋದು, ನಾನು ಒಣಗಿರೋ ಎಲೆ ಅದು ಇದು ಕಿತ್ತಿರ್ತೀನಿ. ಚೆಂಡು ಹೂವಿನ ಗಿಡನೂ ಒಂದೆರಡು ಇತ್ತು, ಅದು ಕಿತ್ತಿದ್ದೀನಿ. ಒಂದು ಪಾಟಿಂದು ಎಲ್ಲ ಫುಲ್ಲು ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಒಂದು ಆವಾಗ ನಮಗೆ ಕಸ ಜಾಸ್ತಿ ಬರೋಲ್ಲ. ರೀಪಾಟ್ ಮಾಡೋವಾಗ ಈ ಥರ ವೇಸ್ಟ್ ತುಂಬ ಚೆನ್ನಾಗಿ ಕೆಲ್ಸಕ್ಕೆ ಬರುತ್ತೆ. ಆಮೇಲೆ ಆದಷ್ಟು ಗೊಬ್ಬರ ಸಿಗುತ್ತೆ. ನಾನು ನೋಡಿ ಅದು ಹಾಕಿದ್ರೂ ಫಂಗಸ್ ಇರ್ಬೋದು ಅನ್ನೋ ಡೌಟ್ಗೆ ಒಂಚೂರು ಬೂದಿ ಹಾಕಿದೆ ಅದ್ರ ಮೇಲೆ. ಹಾಕ್ಬಿಟ್ಟು ಇವಾಗ ಮಣ್ಣು ಹಾಕ್ತಾಯಿದ್ದೀನಿ. ಆ ಮಣ್ಣಿಗೆ ಏನೂ ಕಲಸಲಿಲ್ಲ, ಇದೇ ಬ ಕೆಳಗಡೆ ಗೊಬ್ಬರ ಆಗುತ್ತೆ ಅಂತ ಏನೂ ಹಾಕಿಲ್ಲ ನಾನು. ಬೂದಿನೂ ಅಲ್ಲಿ ಕೆಳಗಡೆ ಹಾಕಿರೋದ್ರಿಂದ ಬೂದಿ ಕೂಡ ಹಾಕೋಕ್ಕೆ ಹೋಗಿಲ್ಲ. ನೀವು ಬೂದಿ ಕೆಳಗಡೆ ಅದೇನು ಹಾಕಲಿಲ್ಲ, ಬರೀ ಮಣ್ಣು ಹಾಕಿದ್ದೀನಿ ಅಂದರೆ ಮಣ್ಣಲ್ಲಿ ಸ್ವಲ್ಪ ಬೂದಿ ಕಲಿಸ್ಕೊಳ್ಳಿ ಅಷ್ಟೇ, ಇಲ್ಲ ಅಂದರೆ ಬೇಡ. ಈ ಥರ ಎಲ್ಲ ಹಾಕಿದರೆ ವೇಸ್ಟಲ್ಲ. ಆವಾಗ ಅದ್ರ ಮೇಲೆ ಬೂದಿ ಹಾಕ್ಬಿಡಿ, ಆವಾಗ ಬರೀ ಮಣ್ಣು ಹಾಕಿದ್ರೂ ನಡೆಯುತ್ತೆ. ಈ ಥರ ಪ್ರೆಸ್ ಮಾಡಬೇಕು. ಒಣಗಿರೋ ಎಲೆ ನಾವು ಹಾಕಿರ್ತೀವಲ್ಲ, ಚೆನ್ನಾಗಿ ಪ್ರೆಸ್ ಮಾಡಿ ಮತ್ತೆ ಮಣ್ಣು ಹಾಕಬೇಕು. ಅದು ಸ್ವಲ್ಪ ಕೊಳೆತಾಗ ಇನ್ನೂ ಒಂಚೂರು ಆ ಕೆಳಕ್ಕೆ ಹೋಗುತ್ತೆ, ಕೊಳೆತು ಕೊಳೆತು ಆವಾಗ ಮಣ್ಣು ಕಮ್ಮಿ ಆಗುತ್ತೆ ನಮಗೆ. ಇವಾಗ ಫುಲ್ಲು ಮಣ್ಣು ತುಂಬಿಡಿ, ತುಂಬಿಟ್ಟು ನೀರು ಹಾಕ್ತಾ ಇದ್ದಂಗೆ ಆ ಮಣ್ಣು ಕೆಳಗಡೆ ಹೋಗುತ್ತೆ. ಕೆಳಗಡೆದು ಕೊಳಿತಾ ಇದ್ದಂಗೆಲ್ಲ ಸ್ವಲ್ಪ ಕೆಳಗಡೆ ಕುಸಿಯುತ್ತಲ್ವ, ಆವಾಗ ನಮಗೆ ಪಾಟಿಗೆ ಸರಿ ಹೋಗುತ್ತೆ. ಒಂದು ಎರಡು ಇಂಚು ಜಾಗ ಇರುತ್ತೆ. ಆವಾಗ ನಾವು ಗಿಡಗಳಿಗೆ ನೀರು ಹಾಕಿದಾಗ ಮಣ್ಣು ಈಚೆ ಬರೋಲ್ಲ. ಅಂದರೆ ಒಂದು ವಾರ ಹತ್ತು ದಿನ ಇದರಲ್ಲಿ ಏನೂ ಇಡಬೇಡಿ ನೀವು. ಸಸಿಗಳು ಸಣ್ಣ ಸಸಿ ಆಗಲಿ ಬೇರೆ ಗಿಡ ಆಗಲಿ. ನಾನಿವಾಗ ಮಣ್ಣು ಜಾಸ್ತಿನೇ ಹಾಕ್ಬಿಟ್ಟು ನನಗೆ ಯಾವುದೋ ಗಿಡ ಇದ್ದಾವೆ ಅನ್ನೋದು ಇಡ್ತಾಯಿದ್ದೀನಿ. ನಾನು ಇಟ್ಟಾಗ ನೀವು ತಕ್ಷಣ ಇಡಬೇಡಿ. ಇದು ಒಂಥರ ಯೆಲ್ಲೋ ಕಲರ್ ಹೂವು ಬಿಡುತ್ತೆ, ಬೇರೂ ಅಷ್ಟೇನಿಲ್ಲ ಇದು, ಅದಕ್ಕೆ ಮೇಲೇ ಐತೆ ಬೇರು, ಅದಕ್ಕೆ ಇದು ಇಡ್ತಿದ್ದೀನಿ. ಇದ್ರ ಕೆಳಗಡೆ ಈ ಥರ ಹಿಂಗೆ ಬಗ್ಗಿಸಿ ನೋಡಿದ್ರೆ ಅದರಲ್ಲಿರೋ ಹುಳಗಳೆಲ್ಲ ಬೇಗನೆ ಗೊತ್ತಾಗುತ್ತೆ ನಮಗೆ. ಗಿಡ ಚಿಕ್ಕದಿದ್ದಾಗ ನಾವು ಈ ಥರ ಉಲ್ಟಾ ಮಾಡ್ಕೊಂಡು ನೋಡಿದರೆ ಎಲೆ ಕೆಳಗಡೆ ಇರೋದೆಲ್ಲ ಬೆಸ್ಟು ನಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಅಂಥ ಎಲೆ ಎಲ್ಲ ತೆಗೆದುಬಿಡಬೇಕು. ಅಂಥ ಎಲೆ ಎಲ್ಲ ತೆಗೆದ್ಬಿಟ್ಟು ನಾನು ರಿಪಾಟ್ ಮಾಡ್ತೀನಿ. ಯಾಕೆಂದರೆ ಇದು ಯೆಲ್ಲೋ ಕಲರ್ ಹೂವು ಬಿಡ್ತಾಯಿದೆ, ಇದು ನಮ್ಮ ಫ್ರೆಂಡ್ ಕೊಟ್ಟಿದ್ದು. ನಾನು ಇದೇ ನೋಡಿರೋದು. ನಾನು ರಿಪಾಟ್ ಮಾ ಇದಕ್ಕೆ ಕಡ್ ಕಟಿಂಗ್ ಇಟ್ಟು ಹೋದ್ಮೇಲೆ ನಾನು ಇರಲಿಲ್ವಲ್ಲ, ನಾನು ಹೂವು ಅರಳಿರೋದು ನೋಡಿಲ್ಲ. ಇವಾಗ ಹೂವು ಅರಳಿತ್ತು ಅದರಲ್ಲಿ ಒಂಥರ ಸೂರ್ಯಕಾಂತಿ ಹೂವು ಥರನೇ ಇದೆ ನೋಡೋಕ್ಕೆ, ಚಿಕ್ಕದಾಗಿದೆ, ಪುಟ್ಟದಾಗಿದೆ, ನೋಡೋಕ್ಕೆ ಚೆನ್ನಾಗಿರುತ್ತೆ ಯೆಲ್ಲೋ ಕಲರು. ಅದು ಅಲ್ಲದೆ ಪಾಲಿನೇಷನ್ಗೆ ಅಟ್ರಾಕ್ಷನ್ನು ಯೆಲ್ಲೋ ಕಲರ್ ಹೂವು ಇದ್ದರೆ. ಅದರಿಂದ ನಾನು ಆ ಗಿಡನ ಸೇವ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲೆಗಳೆಲ್ಲ ತೆಗೆದ್ಬಿಟ್ಟು ಮೇಲೆ ಚೆನ್ನಾಗಿರೋ ಎಲೆ ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ನಾನು ಸ್ವಲ್ಪ ಜಾಸ್ತಿನೇ ಹೇಳ್ತಾಯಿದ್ದೀನಿ ಅಂತ ಅನ್ಕೋಬೇಡಿ, ಯಾಕೆಂದರೆ ಡೀಟೇಲಾಗಿ ಹೇಳಿದ್ರೆ ಕಲಿಯೋರಿಗೆ ಇಂಟ್ರೆಸ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ದೀನಿ. ಯಾಕೆಂದರೆ ಎಷ್ಟೋ ಜನ ನಾನು ಅರ್ಶಿಣದ್ದು ಹಾಕಿದ್ದೀನಿ, ಪೌಡ್ರ್ ಮಾಡಿದ್ದು ಹಾಕಿದ್ದೀನಿ, ತೆಗೆದಿರೋದು ಹಾಕಿದ್ದೀನಿ, ಎಲ್ಲ ಹಾಕಿದ್ರೂ ಇವಾಗ ಮೊನ್ನೆ ನಾನು ಅರ್ಶಿನ ಹಾರ್ವೆಸ್ಟ್ ಮಾಡಿದಾಗ ಅದು ಒಣಗ್ಸೋದು ಹೆಂಗೆ, ಪೌಡ್ರ್ ಮಾಡೋದು ಹೆಂಗೆ ಅಂತ ಕೇಳ್ತಾಯಿದ್ದಾರೆ. ಅದರಿಂದ ಹೇಳ್ತಾ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಡೈಲಿ ಹೊಸಬರು ಬರ್ತಾನೆ ಇರ್ತಾರೆ. ಹಳೆಯ ವಿಡಿಯೋಗಳು ಇವಾಗ ಒಂದು ಸಾವಿರದ ಮುನ್ನೂರು ಮೇಲೆ ವಿಡಿಯೋ ಆಗಿದ್ದಾವೆ. ಅಷ್ಟು ವಿಡಿಯೋ ನೋಡೋಕ್ಕೂ ಹುಡ್ಕೋಕ್ಕೂ ಕಷ್ಟ ಆಗುತ್ತೆ ತುಂಬ ಜನಕ್ಕೆ. ನೀವು ನೋಡಬೇಕು ಅನ್ನೋರು ನಾನು ಪ್ಲೇ ಲಿಸ್ಟ್ ಮಾಡಿದ್ದೀನಿ, ಇಂಪಾರ್ಟೆಂಟೆಲ್ಲ ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಕಿಚನ್ನು, ಲಾಗು, ಆಮೇಲೆ ಕಿಚನ್ ವೇಸ್ಟು ಅವೆಲ್ಲ ಮಾಡಿದ್ದೀನಿ, ಪೆಸ್ಟಿಸೈಡು ಅಂಥವು ಬೇಕಾದ್ರೆ ನೀವು ಹುಡ್ಕೊಂಡು ನೋಡ್ಕೋಬೋದು ಬೇಕಾಗಿರೋದು. ನೋಡಿ, ಬೇರು ಅಷ್ಟು ದೊಡ್ಡದಿಲ್ಲ, ಚಿಕ್ಕ ಪಾಟಲ್ಲಿತ್ತು, ನರ್ಸರಿ ಪಾಟಲ್ಲಿ ಇದು ಕಟಿಂಗ್ ಇಟ್ಟಿದ್ದು, ಅದರಲ್ಲೇ ಅಷ್ಟು ದೊಡ್ಡದು ಬೆಳೆದು ಹೂವು ಬಿಟ್ಟಿದೆ. ಇವಾಗ ನಾನು ಅದನ್ನು ಸೇವ್ ಮಾಡ್ತೀನಿ, ಯಾಕೆಂದರೆ ನೆಕ್ಸ್ಟ್ ಅದು ಬೆಳೆದು ನಮಗೊಂದು ಕಟಿಂಗ್ ಸಿಕ್ಕರೂ ಸಾಕಾಗುತ್ತಲ್ಲ. ಒಬ್ರು ಕೊಟ್ಟಿರೋದು ನಾವು ಉಳಿಸ್ಕೊಂಡು ಹೋಗ್ಬೇಕು ಗಿಡನ, ಅದರಿಂದ ಹಾಕ್ತಾಯಿದ್ದೀನಿ. ನೋಡೋಣ ಹೆಂಗೆ ಬೆಳೆಯುತ್ತೆ ಅಂತ. ಇವಾಗ ಅದಕ್ಕೆ ಕೆಳಗಡೆ ಸಿ ನಿಧಾನವಾಗಿ ಗೊಬ್ಬರನೂ ಸಿಗುತ್ತಲ್ವ, ಇನ್ನೂ ಚೆನ್ನಾಗಿ ಬುಷಿಯಾಗಿ ಬೆಳಿಬೋದು ಅಂದ್ಕೊಂಡಿದ್ದೀನಿ ನಾನು. ಇವಾಗ ಎಲ್ಲನೂ ಅದ್ರಾಗಿರೋ ಮಣ್ಣೆಲ್ಲ ಸುಮಾರಾಗಿ ಹಿಡೀತು ನನಗೆ, ಇನ್ನೊಂದು ಚೂರು ಮಣ್ಣು ಉಳೀತು. ಯಾಕೆಂದರೆ ಇದರಲ್ಲಿ ಮಣ್ಣೇ ಕಮ್ಮಿ ಇತ್ತು, ಅದರಿಂದ ಜಾಸ್ತಿ ಮಣ್ಣೇನು ಉಳಿಲಿಲ್ಲ. ನಾವು ಪಾಟಲ್ಲಿ ತುಂಬ ಮಣ್ಣು ಇದ್ದಾಗ ಈ ಥರ ರೀಪಾಟ್ ಮಾಡ್ಕೊಂಡ್ರೆ ಸ್ವಲ್ಪ ಮಣ್ಣು ಉಳ್ಕೊಳ್ಳುತ್ತೆ, ಇಲ್ಲ ಅಂದರೆ ಮಣ್ಣು ಉಳ್ಕೊಳ್ಳಲ್ಲ. ಬೇರುಗಳು ಒಳಗಡೆ ಚೆನ್ನಾಗಿಟ್ಟು ಪ್ರೆಸ್ ಮಾಡಿ, ಯಾಕೆಂದರೆ ಉದ್ದ ಇದೆ ಗಿಡ, ಅಲ್ಗಾಡಿದ್ರೂ ನಾವು ಮಾಡಿರೋದು ವೇಸ್ಟ್ ಆಗುತ್ತೆ. ಹಿಂಗೆಲ್ಲ ಇಟ್ಬಿಟ್ಟು ಸುಮಾರು ಬೆಳಗ್ಗೆ ನಾವು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ನಾಲ್ಕು ಗಂಟೆ ಆಯಿತು ನಾವು ಅದಿಷ್ಟು ಕ್ಲೀನ್ ಮಾಡೋಕ್ಕೆ. ನೋಡಿಸ್ತೀನಿ ನಾನು, ಎಲ್ಲನೂ ನೋಡ್ಸಲ್ಲ, ಒಂದೆರಡು ಗಿಡ ಮಾತ್ರ ಡೀಟೇಲಾಗಿ ತೋರಿಸಿದ್ದೀನಿ. ಎಲ್ಲ ಗಿಡಗಳು ಇದೇ ಥರ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಷ್ಟು ಗಿಡಗಳು ತೋರಿಸಿದ್ರೆ ಬೋರಾಗುತ್ತೆ, ನಾವು ಇದನ್ನೇ ಬೋರು ಅನ್ಕೋಬೋದು ನೀವು. ಆದರೆ ಡೀಟೇಲಾಗಿ ಒಂದು ಗಿಡ ತೋರಿಸ್ಬಿಟ್ರೆ ನೆಕ್ಸ್ಟು ನೀವು ಮಾಡ್ಕೊತೀರಲ್ಲ, ನಾವು ಇದಕ್ಕೆ ತೋರಿಸಿದ್ದೀನಿ. ನಾನು ಎಲ್ಲ ಗಿಡಗಳು ಅಲ್ಲಿದ್ದಿದ್ದು ತೋರಿಸಿದ್ನಲ್ಲ ಫಸ್ಟು, ಅಷ್ಟು ಗಿಡಗಳು ಇದೇ ಥರ ಮಾಡ್ಕೊಂಡು ನಾನು ರಿಪೋರ್ಟ್ ಮಾಡಿದ್ದೀನಿ. ಅದಕ್ಕೆ ನಾನು ಲಾಸ್ಟಲ್ಲಿ ನೋಡಿಸ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟೋಗಿ. ನೋಡ್ದವ್ರು ತುಂಬ ಜನ ಇರ್ತಾರೆ, ಲೈಕು ಇರಲ್ಲ. ಲೈಕ್ ಕೊಡಿ, ಲೈಕ್ ಕೊಡೋದ್ರಿಂದ ನಮಗೆ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ, ನಾವು ಮಾಡೋ ವಿಡಿಯೋಗಳು ಒಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಖುಷಿ ಆಗುತ್ತೆ ನಮಗೆ. ಆವಾಗ ಇನ್ನೊಂದು ಸ್ವಲ್ಪ ವಿಡಿಯೋ ಚೆನ್ನಾಗಿರೋ ಮಾಡಬೇಕು ಅಂತ ನಮ್ಗೆ ಅನಿಸುತ್ತೆ. ನೋಡಿ, ಇವಾಗ ನಾನೆಲ್ಲ ನಿಧಾನವಾಗಿ ನೋಡಿಸ್ತಾ ಇದ್ದೀನಿ ನಿಮಗೆ. ಇದು ನಾನು ಎಡಿಟ್ ಮಾಡಿ ಸ್ಲೋ ಮಾಡಿಲ್ಲ, ನಾನು ಯಾವ ಕೆ ಯಾವ ಥರ ಕೆಲಸ ಮಾಡಿದ್ದೀನೋ ಅಷ್ಟೇ ನೋಡಿಸ್ತಾ ಇದ್ದೀನಿ. ನಾನು ಏನೇ ಕೆಲಸ ಮಾಡಲಿ ನಿಧಾನವಾಗಿ ನೀಟಾಗೇ ಮಾಡೋದು, ಮ ಬೇಗ ಬೇಗ ಮಾಡಿ ಅದು ಮಾಡಿ ಇದು ಮಾಡೋಕ್ಕೆ ಹೋಗಲ್ಲ. ದ ಆಮೇಲೆ ಸಾರಿ, ಅಲ್ಲಿ ಒಂಚೂರು ನಾನು ಕೆಲಸ ಮಾಡ್ಬೇಕಾದ್ರೆ ಆ ಥರ ಬಟ್ಟೆ ಹಂಗಾಗಿದೆ, ಏನು ಅನ್ಕೋಬೇಡಿ ದಯವಿಟ್ಟು. ಆಮೇಲೆ ಇದು ಉದ್ದ ಇರೋದಕ್ಕೆ ಆ ಕಡೆ ಈ ಕಡೆ ಬಗ್ಗುತ್ತೆ ಅಂತ ನಾನು ಎರಡಕ್ಕೂ ಸೇರಿಸಿ ಒಂದು ಚಿಕ್ಕದಾದ ದಾರ ಕಟ್ಟಿದ್ದೀನಿ. ಆಮೇಲೆ ಟೈಟಿಗೆ ಕಟ್ಟಿಲ್ಲ, ಲೈಟಾಗಿ ಕಟ್ಟಿದ್ದೀನಿ. ಈ ಥರ ಇಡೋದ್ರಿಂದ ಗಾಳಿಗೆ ಇದಾಗಲ್ಲ. ಆಮೇಲೆ ನೋಡಿ ಇದು ಮರ್ಗ ಮರ್ಗ ನೋಡಿ ಯಾವ ಥರ ಆಗಿದೆ. ಇದು ಪರವಾಗಿಲ್ಲ. ಇನ್ನೂ ಒಂದು ತುಂಬ ಇದಾಗಿತ್ತು, ಅದು ರೀಪಾಟ್ ಮಾಡಿದೆ. ಇದನ್ನು ನಾನು ಇದ್ರಿಗಿನ ಅವಾಗವಾಗ ಕಟ್ ಮಾಡಿ ಪೂಜೆಗೆ ಇಡ್ತಾಯಿದ್ದೆ, ಅದಕ್ಕೆ ಅದು ಮತ್ತೆ ಚಿಗುರ್ತಿತ್ತು. ಇವಾಗ ಚಿಗುರಿ ಅದರಲ್ಲಿ ಬೀಜ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ನಾನು ಪೂರ್ತಿ ರೀಪಾಟ್ ಮಾಡಿ ಈ ಥರ ಮಧ್ಯ ಅದು ಒಣಗಿರೋದೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಎರಡೇ ಗಿಡ ಚೆನ್ನಾಗಿತ್ತು ಅದರಲ್ಲಿ, ಅವೆರಡು ಗಿಡ ಮಾತ್ರ ನಾನು ಮತ್ತೆ ಅದು ಇವಾಗ ತೋರಿಸಿದ್ನಲ್ಲ ಅದೇ ಥರ ರೀಪಾಟ್ ಮಾಡಿ ಅವೆರಡು ಗಿಡ ಮಧ್ಯ ಇಟ್ಟಿದ್ದೀನಿ, ಈ ಥರ ಇಟ್ಟಿದ್ದೀನಿ. ನೆಕ್ಸ್ಟ್ ಅದು ಚಿಗುರ್ಬಿಟ್ಟು ಚೆನ್ನಾಗಿ ಆಗುತ್ತೆ. ಅದು ಏನೋ ಅದು ರೀಪಾಟ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಅದನ್ನು ಬರೀ ಪ್ರೂನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಜೋಡಿಸ್ತಾ ತೋರಿಸ್ತೀನಿ ನಿಮಗೆ. ನೋಡಿ ಇಷ್ಟು ಪ ಪಾಟು ರೆಡಿ ಮಾಡೋಕ್ಕೆ ಪಾರಿಜಾತ ಅದು ಇದು ಸೇ ಮಾಡೋಕ್ಕೆ ಸುಮಾರು ಒಂದು ಒಂದೂವರೆ ಗಂಟೆ ಆಯಿತು ನಮಗೆ. ಈ ದೊಡ್ಡ ಪಾಟಿಗೂ ಬೇರು ತುಂಬ ಆಗಿತ್ತು ಪಾರಿಜಾತ ಗಿಡ, ಅದನ್ನು ನಾನು ಪ್ರೂನ್ ಮಾಡೋಕ್ಕೇನು ಹೋಗಿಲ್ಲ, ಮಣ್ಣೊಂದೇ ಲೂಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಎಲ್ಲವೂ ಮಣ್ಣು ಲೂಸ್ ಮಾಡಿ ಇಟ್ಟಿದ್ದೀನಿ. ನೋಡಿ ನಿಮಗೆ ಪಾಟ್ ಕ ನೋಡಿದ್ರೆ ಗೊತ್ತಾಗುತ್ತೆ. ಈ ಥರ ಮಾಡ್ಕೊಂಡಿದ್ದೀನಿ. ನೀವು ತುಂಬ ದಿನಕ್ಕೆ ಎಲ್ಲೋ ಊರಲ್ಲಿ ಹೋಗಿ ಬಂದು ತುಂಬ ದಿನ ಗಾರ್ಡನ್ ಗಲೀಜಾಗಿದೆ ಅಂದರೆ ಈ ಥರ ಮಾಡ್ಕೊಳ್ಳಿ, ಮತ್ತು ಗಾರ್ಡನ್ ಚೆನ್ನಾಗಾಗುತ್ತೆ. ಇವಾಗ ಎಲ್ಲನೂ ಮಾಡಿಬಿಟ್ಟು ತೋ ಜೋಡಿಸಿದ್ದೀವಿ ನೋಡಿ. ನಾನು ಅಲ್ಲಿ ಎಲ್ಲನೂ ನಿಮಗೆ ಕಾಣಿಸ್ತಾ ಇರ್ಬೋದು, ನಾನೆಲ್ಲ ರೀಪಾಟ್ ಮಾಡಿರೋದು. ಆಮೇಲೆ ಎಕ್ಸ್ಟ್ರಾ ಕಟ್ಟಿಂಗು ಮೊದಲು ಹೆಂಗಿತ್ತು ಇಲ್ಲಿ ಬುಷಿಯಾಗಿ, ಆ ಥರ ಬುಷಿಯಾಗಿದ್ರೂ ಹುಳ ಜಾಸ್ತಿ ಆಗುತ್ತೆ, ಅವಾಗವಾಗ ನೋಡ್ಕೊಳ್ತಾ ಇರಬೇಕು. ಸುಗಂಧರಾಜ ಹೂವನ್ನು ನಾನು ಆಲ್ಮೋಸ್ಟ್ ಎಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ. ಗೆಡ್ಡೆಗಳು ಮತ್ತೆ ತೆಗೆದು ರಿಪಾಟ್ ಮಾಡ್ಕೊಂಡಿದ್ದೀನಿ. ಅವನು ಕೂಡ ಸುಮಾರು ಗಿಡ ರಿಪಾಟ್ ಮಾಡಿದ್ದೀನಿ ಇದರಲ್ಲಿ, ನಿಮಗೆ ತೋ ಹೇಳಿಲ್ಲ. ಎಲ್ಲೋ ಒಂದು ಐದಾರು ಗಿಡ ಮಾತ್ರ ರಿಪಾಟ್ ಮಾಡಿಲ್ಲ, ಮಿಕ್ಕಿದ್ದೆಲ್ಲ ಕೆಳಗಡೆ ಸುರುಬಿಟ್ಟು ರಿಪಾಟೇ ಮಾಡಿರೋದು ನಾನು. ಇವಾಗ ಇಷ್ಟು ಮಾಡೋಕ್ಕೆ ಒಂದಿನ ಪೂರ್ತಿ ಆಯಿತು. ಇನ್ನು ಪೂರ್ತಿ ಗಾರ್ಡನ್ ಮಾಡೋಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ರಿಗಿನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರನ್ನೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ಳಲ್ಲ. ಇಷ್ಟ ಆದ ನಾನು ಕೆಲಸ ಇದ್ದವರು ಇಷ್ಟ ಆದವರು ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಇಷ್ಟ. ನಾನು ಕೇಳಿ ಕೇಳಿ ಬೇಜಾರಾಗಿ ಈ ನಡುವೆ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಚಪ್ರದವರೆಕಾಯಿ ನಿಧಾನವಾಗಿ ಹೂವು ಆಗ್ತಾಯಿದ್ದಾವೆ, ವೈಟು ಆಗ್ತಾಯಿದೆ, ಆಮೇಲೆ ಒಂದು ಪಿಂಕ್ ಕಲರ್ ಅದು ಆಗಲೇ ಕಾಯಿನೂ ಒಂದೊಂದು ಸ್ಟಾರ್ಟ್ ಆಗಿದ್ದಾವೆ. ನೋಡಿ ಖುಷಿ ಆಯಿತು. ಇನ್ನು ಚಳಿ ಜಾಸ್ತಿ ಆದಂಗೆ ಇವು ಜಾಸ್ತಿ ಆಗುತ್ತೆ. ಭಾನುವಾರ ಇದನ್ನೆಲ್ಲ ಮಾಡಿ ಸೋಮವಾರ ನಾನೇನು ಮಾಡಲಿಲ್ಲ, ಸ್ವಲ್ಪ ಗುಡಿಸಿ ಗಿಡಿಸಿ ಮಾಡಿದೆ. ಯಾಕೆಂದರೆ ಸೋಮವಾರ ನನಗೆ ತುಂಬ ಕೆಲಸ ಇತ್ತು. ಇದು ಫಸ್ಟ್ ಹಾರ್ವೆಸ್ಟ್, ಎರಡೇ ಎರಡು ಚಪ್ರದವರೆ ಕಿತ್ಬಿಟ್ಟು ನೋಡಿದೆ ನಾನು, ಖುಷಿ ಅನಿಸ್ತದೆ. ಇನ್ನು ಒಂದು ನಾನು ಹೋದ ವರ್ಷ ಹಾಕಿದ್ದೆ, ಉದ್ದುದ್ದ ಬರುತ್ತೆ ಚಪ್ರದವರೆಕಾಯಿ, ಅದು ಅಲ್ಲಿ ಹಬ್ಬಿದೆ, ತೋರಿಸ್ತೀನಿ ನೋಡಿಸ್ತೀನಿ ನಿಮಗೆ. ಅದು ಒಂಥರ ಪಿಂಕ್ ಕಲರ್ ಹೂವು ಬಿಡುತ್ತೆ. ಕಾಯಿ ಸುಮಾರು ಒಂದು ಗೇಣುವರೆಗೂ, ಗೇಣು ಅಂದರೆ ಕೈ ಬೆರಳುಗಳು ಉದ್ದ ಮಾಡಿದರೆ, ನಾ ಐದು ಬೆರಳು ಹಿಂಗೆ ಉದ್ದ ಮಾಡಿದರೆ ಹೆಬ್ಬೆರಳಿಂದ ಕಿರುಬೆರಳುವರೆಗೂ ಎಷ್ಟು ಉದ್ದ ಆಗುತ್ತೋ ಅಷ್ಟು ಉದ್ದ ಆಗುತ್ತೆ ಆ ಕಾಯಿ. ಅದು ಅದನ್ನು ಬೀಜ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಶುರುವಾಗಿದೆ. ನಾನು ಸೆಪ್ಟೆಂಬರಲ್ಲಿ ಹಾಕಿದ್ದಕ್ಕೆ ಇಷ್ಟು ಬಳ್ಳಿ ಹಬ್ಬಿ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ. ನಾನು ಹೇಳಿದ್ದೆ ಸೆಪ್ಟೆಂಬರಲ್ಲಿ ಹಾಕಿದ್ರೆ ಚಳಿಗಾಲಕ್ಕೆಲ್ಲ ಅವು ಮೊಗ್ಗಾಗಿ ಹೂವು ಬಿಡುತ್ತೆ, ಅವಾಗ ಕಾಯಿ ಜಾಸ್ತಿ ಬಿಡುತ್ತೆ. ಅದರಿಂದ ನಾವು ಫಸ್ಟು ಬಳ್ಳಿ ಬೆಳೆಯೋಕೆ ಬಿಟ್ಟರೆ ನಮಗೆ ಜಾಸ್ತಿ ಕಾಯಿ ಸಿಗುತ್ತೆ. ಚಿಕ್ಕ ಲೇಟಾಗಿ ಇಟ್ಕೊಂಡ್ರೆ ಬಳ್ಳಿ ಬೆಳೆದಿರಲ್ಲ, ಆ ಟೈಮ್ ಬಂದಿರುತ್ತೆ, ಕಾಯಿ ಬಿಟ್ಬಿಡುತ್ತೆ. ಇಲ್ಲಿ ರೋಜಾ ಗಿಡ ಇವನ್ನೆಲ್ಲ ಮಾಡ್ಕೋಬೇಕಿನ್ನು. ರೋಜಾ ಗಿಡನೂ ಸ್ವಲ್ಪ ಡಲ್ಲಿದೆ. ಎರಡನೇ ಇದಾದಮೇಲೆ ಪ ಎಷ್ಟು ನೆಕ್ಸ್ಟು ನಾನು ರೋಜಾ ಗಿಡ ಮಾಡ್ತೀನಿ. ದ ಇದು ಶಾಮಂತಿಗೆ ಗಿಡಗಳು ಇವಾಗ ಮುಟ್ಟಕ್ಕೆ ಹೋಗಲ್ಲ. ನೆಕ್ಸ್ಟು ರೋಜಾ ಗಿಡಗಳು ಇವಾಗ ಚಳಿ ಅಲ್ವಾ, ಅದು ಡಿಸೆಂಬರ್ಗೆ ಹೂವು ಬಿಡೋ ಕಾಲ, ಅದರಿಂದ ರೋಜಾ ಗಿಡ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದ ದೊಡ್ಡದಾಗಿದ್ರೂ ಡೀಟೇಲಾಗಿ ಹೇಳಿದ್ದೀನಿ ನೋಡಿ ನೀವು. ಈಗ ಗಾರ್ಡನ್ ಮಾಡೋರು ನೋಡಿ, ಇದೇ ಕಾಯಿ ಹೇಳಿದ್ದು, ಪಿಂಕ್ ಕಲರ್ ಹೂವು ಬಿಡುತ್ತೆ ಅಂತ ಹೇಳಿದ್ನಲ್ಲ, ಅದು ಆಗಲೇ ಕಾಯಿ ಶುರುವಾಗಿದೆ ನೋಡಿ. ಎಳೆಕಾಯಿನೇ ಎಷ್ಟು ಉದ್ದ ಇದೆ ನಿಮಗೆ ನೋಡಿದ್ರೆ ಕಾಣಿಸ್ತಾ ಇರ್ಬೋದು. ನಾನಿಲ್ಲಿ ಫ್ರೂಟ್ ಪ್ಲೇ ಟ್ರಾಪ್ಸ್ ಕಟ್ಟಿದ್ದೀನಿ, ಯಾಕೆಂದರೆ ಇಲ್ಲಿ ಚೇಪೆ ಹಣ್ಣಿನ ಗಿಡ ಎಲ್ಲ ಇದೆ ಅಲ್ಲ, ಅದರಿಂದ ಅದನ್ನು ಕಟ್ಟಿದ್ದೀನಿ ನೋಡಿ. ಇಲ್ಲೂ ಹೂವು ಶುರುವಾಗಿದೆ, ಎಲ್ಲ ಕಡೆ ಶುರುವಾಗಿ.